ಅಲ್ಲ, ಯಾರ್ ನಂಗ ಡಿಲ್ಲಿ ಬಿಡಿ ಅಂತ ಇದೆಯತ್ತೆ ನೀನು? ಯಾರ್ ನಂಗಂತ ಇದೀಯ ನೀನು? ಪರವಾಗಿಲ್ಲ.
ಏನ್ಲೇ ಏನು ಏನ್ಲೇ ಏನು ಏನು ಅಂತ?
ಅಲ್ಲ, ಏನು ಏನಂಗಂತ ಇದ್ದೀರಿ? ಲೌಡಿ ಪೌಡಿ ಅಂತವ ಯಾರ್ಗಂಗಂತ ಇದ್ದೀರಿ ನೀವು? ಈ ಮಾತ ವಾಪಸ್ ತಕೊಳ್ಳಿ ನೀವು. ಯಾರ್ಗಂಗಂತ ಇದ್ದೀರಿ?
ಏಯ್, ನಿನ್ಗೆ ಏನೀಗ?
ಅದೇ ಕತೆ, ಅದಕ್ಕೆ ನನ್ಗಂದಿಯ ನೀನು? ಯಾಕೆ ಮಾತಾಡಿಯತ್ತೆ ನೀನು? ಯಾಕೆ ಮಾತಾಡಿಯ ನೀನು ನನ್ಗೆ?
ಮಾತಾಡ್ತಾನೆ ಬಿಟ್ಟುಟಾರಮಿ, ಮಾತಾಡ್ತೀನಿ ಕಣ ಕತ್ತೆಲ್ಲ ಅವಡಿ. ಏನ್ ಅನ್ಕೊಬಿಟ್ಟಿದ್ದೀನಿ ಏನ್ ಅನ್ಕೊಬಿಟ್ಟಿದ್ಯಾ ನೀನು? ಅವ ಅಕ್ಕಂದು ಯಾರು ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟಿದ್ಯಾ ನೀನು? ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟಿದ್ಯಾ? ಅಯ್ಯಲ್ಲೋ ಅಪ್ಪರ್ ಮುಂಡೆ. ಅಲ್ಲ, ನಿನ್ಗೆ ಏನಮ್ಮಿ ಕೇಳಿ ಬಂದಿರೋದು? ನಿನ್ಗೆ ಏನ್ ಕೇಳಿ ಬಂದಿರೋದು? ಅವ ಅಮ್ಮನ್ಗೆ ಯಾಕೆ ಇಟ್ಟಿಕಕ್ಕಿಲ್ಲ ಅಂದಿಯೇ? ಯಾಕೆ ಮನೆ ಬಿಟ್ಟು ಹೋಗಂದಿಯೇ? ಇವತ್ತು ಒಂದೇ ಕಡೆ ಜೀವ ಪ್ರಾಣ ಕಳ್ಕೊಂಡಿದ್ಲಲ್ಲ ನೀನಾಗಿಯಾ? ಮತ್ತೆ ಓದ್ ಪ್ರಾಣ ತತ್ತಿದ ನೀನು? ಓದ್ ಪ್ರಾಣ ತತ್ತಿದಲ್ಲ ಅವಡಿ ನೀನು?
ಆ ನಾನು ಯಾವಳು ಸಾಯಿ ಅಂತ ಹೇಳ್ತಿಲ್ಲ.
ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ, ಯಾವಳಿ ಇವಳು ಅಂತ ಎಲ್ಲ ನಿನ್ ಮನೆ ಹಾಲ್ನೆ ಹಾಲ್ನೆ ಗುರ್ಸಾಟಿ ಏ ಗುರ್ಸಾಟಿ. ಲೋಪರ್ ಮುಂಡೆ, ಹೇಳೋರ್ ಕೇಳೋರಿಲ್ಲ ಮುಂಡೆ, ಹಾದ್ರಗಿತ್ತಿ ಹಾದ್ರಗಿತ್ತು ಮುಂಡೆ, ಕಿತ್ತೋದ್ ಮುಂಡೆ, ಅವ ಅಕ್ಕನ್ಗೆ ಹೇಳೋರ್ ಕೇಳೋರಿಲ್ಲ ಅನ್ಕೊಂಡ್ಬಿಟ್ಟಿದ್ದೀನಿ ನೀನು. ಯಾಕನೆ ಯಾಕನೆ ಸಾಯ್ಬೇಕು ಅವಳು? ನೇ, ಅವಳು ಗಂಡ ಸಂಪಾದನೆ ಮಾಡಿರೋದು ಕಣ್ಣೆ. ನಿನ್ ಗಂಡ ಸಂಪಾದನೆ ಮಾಡಿದ್ದಾನ? ನಿನ್ ಗಂಡ ಸಂಪಾದನೆ ಮಾಡ್ಕೊಟ್ಟಿದ್ದಾನೆ ಅವಳಿಗೆ? ಇಲ್ಲ ನೀನ್ ಸಂಪಾದನೆ ಮಾಡಿದ್ಯೋ? ನೀನ್ ಮನೆ ಕಟ್ ಸಾಕಾಗಿದ್ದೀನಿ ಗುರ್ಸಾಟಿ ನೀನು. ಏಯ್ ಲೋಪರ್ ಮುಂಡೆ, ನಿನಗೆ ಮಾನ ಮರುವುದೇನಾದ್ರು ಇದ್ರೆ ಓಣೆ ಬಿಟ್ಬಿಟ್ಟು ಮನೆ ಅಂದಾಕ್ ನೀನು, ಓಣೆ ಕಾಡ್ದಿ ನೀನು. ಅದು ಬಿಟ್ಬಿಟ್ಟು ಅದು ಬಿಟ್ಬಿಟ್ಟು ಅವ ಅಮ್ಮನ ಸಹಾಯ ಮಾಡಿದಿ. ಕೆರೆ ಬಿಡಕ್ ಹೋಗಿದ್ಲಂತಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆಗಿದೆ ಏನಮ್ಮಿ ಗತಿ? ಏನ್ ಗತಿ? ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ, ಥು, ನಿನ್ ಮಾನಕ್ಕೆ ಎಷ್ಟು ಬೆಂಕಿ ಇಕ್ಕ.
ಮರುವಾದಿನ ಮಾತಾಡತ್ತೆ, ಏನಂತ ಹೆಂಗ್ ಮಾತಾಡಿಯ ನೀನು?
ನಿಮ್ಗೆ ಮರುವಾದಿ ಕೊಟ್ಟು ಬೇರೆ ಮಾತಾಡ್ತಾರೆ ಕಣ್ಣೆ. ಗನಂದಾರಿ ಮುಂಡೆ, ಕತ್ತೆಲ್ಲ ಅವಡಿ. ಅವಳು ಯಾವ ನಾನು ಯಾವ ಕರ್ಕ ಬಂದು ಕರ್ಕ ಬಂದು ನೋಡ್ತೀನಿ ನಾನು. ಕರ್ಕ ಬಂದ ಯಾರು ಕರ್ಕ ಬಂದಿಯ? ನನ್ನ ಶ್ವಾಸೆ ಕಾಲ್ ಸಂದಿಲ್ ನುಗ್ಗಕ್ಕೆ ಹೋಗೈತೆ ಇಲ್ಲ ಕಣೆ ನಿನ್ಗೆ. ನನ್ನ ಶ್ವಾಸೆ ಕಾಲ್ ಸಂದಿಲ್ ನುಗ್ಗಕ್ಕೆ ಅವಳ ಜೊತೆ ಹುಟ್ಟಿರೋಳು ನೀನು. ಹೆಂಗ ಬುದ್ಧಿ ಕಲಿಬೇಕು? ನನ್ನ ಶ್ವಾಸೆ ಒಬ್ರು ಮನ್ಸು ಅಂದ್ರೆ ಹೆಂಗೆ ಅಂತ ಇಲ್ಲಿ ತನಕನೂ ಒಬ್ರಿಗೆ ಒಂದು ಮನ್ಸು ನೋವು ಮಾಡ್ದಾನೆ. ನನ್ನ ಸೊಸೆ ಹೆಂಗಿದ್ದಾಳೆ ಹೆಂಗಿದ್ದಾಳು ಇಲ್ಲಿ ಗಂಟೆ ತೂಗ್ ಬಿಟ್ಟಂಗಳು ನನ್ನ ಸೊಸೆ. ಅಂತವಳ ಜೊತೆ ಹುಟ್ಟಿದಿರೋ ಹುಟ್ಟಿರೋಳು ನೀನು. ಆ ರಕ್ತನೇ ನೆಂಚ್ಕೊ ಹುಟ್ಟಿರೋಳು ನೀನು. ಯಾಕೆ ಹೆಂಗೆ ಹುಟ್ಟಿದ್ದೀನಿ ನೀನು? ಎಲ್ಲೋ ಪರ್ ಮುಂಡೆ, ಮಾರ್ಕೆಟ್ ಮುಂಡೆ, ಯಾವ ಬುದ್ಧಿ ಕಲೀನೆ? ಏನು ಹೇಳೋರು ಕೇಳೋರಿಲ್ಲ ಅನ್ಕೊಂಡ್ಬಿಟ್ಟಿದ್ದೀನಿ ಅವ ಅಮ್ಮನ್ಗೆ. ನಾನು ಇವನಿ ಕಣ್ಣೆ, ನಾನು ಇವನಿ. ಅವಳ ಅಕ್ಕನೋ ತಂಗಿ ನಾನು ಇವನಿ ಕಣ್ಣೆ. ಏನು ಊರಲ್ಲಿ ನೀನು ಒಬ್ಬಳನ್ನೇ ಎಂದು ಏನೇ ಸಾಯಕ್ಕೂ ಸತ್ತೋಗುವಂತಂತೆ, ಎಲ್ಲಾರು ಹಾಳು ಬಿದ್ದೋಗುವಂತಂತೆ. ಲೋಪರ್ ಮುಂಡೆ, ಕಾಡ್ದೋಣೆ ಮನೆ ದಕ್ಕೆ ನೀನು. ಏನೇ ಹೇಳಿ ನೀನು?
ಅಲ್ಲ ಕಣಮ್ಮ, ಏನಮ್ಮ ಹಂಗ್ ಮಾತಾಡೋದ್ ನೀನು? ಏನಂಗಂದಿಯ ನೀನು? ಓ ಪರವಾಗಿಲ್ಲ.
ನೀವು ಏನೇ ನಾನು ಹಿಂಗೆ ಮಾತಾಡೋದ್ ಕಣ್ಣೆ ಏನೇ ಈಗ? ನಾನು ಮಲೆಯಿಂದ ಬೆಟ್ಟ ಹೋವ ನಿಂದು. ಲೋಪರ್ ಮುಂಡೆ, ಆದ್ರಿಗಿತ್ ಮುಂಡೆ, ಹೋಗು. ಅವ ಅಮ್ಮನ್ನ ಅವ ಅಮ್ಮನ್ನ ಕೆರೆ ಬಿಳಕ್ ಮಾಡಿದ್ಯಲ್ಲ ನೀನು. ನಿನ್ಗೆ ಮುನ್ಸತ್ವ ಇಲ್ಲ ನಿನಗೆ? ಓಣೆ ಅನ್ಬೋಸ್ತೀಯ ನೀನು? ಒಬ್ಬನ ಎತ್ತಿದಿ, ಗೊತ್ತಾಯ್ತದೆ ಹೋಗು, ಗೊತ್ತಾಯ್ತದೆ. ಭಗವಂತ ಮಾಡಿದೋ ಮಡಗಿದೋ ಅಂತ ನೀನು ತೋರಿಸ್ತಾರೆ ಕಣ್ಣೆ, ತೋರಿಸ್ತಾರೆ ನೋಡ್ನೆ. ಬರೋ ಹಬ್ಬ ಉಂಡಂಗ ಹೋಗ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಅಲ್ಲ, ಅವ ಅಮ್ಮನ ಕಣ್ಣ ಕಣ್ಣಿಗೆ ಒಳ್ಳೇದನ್ನೇ ಬೇರೆ ಆಗಿ ನನ್ನ ತೊಳೆಗಿರಿ ಯಾಕಡೆ ಹೊಡೆದು ಮನೆ ಕೊಡ್ತಾನು. ಅಯ್ಯೋ, ನಾನು ಶ್ವಾಸ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಕೆರೆಗೆ ಬಿಡಕ್ಕೆ ಹೋಗಿದ್ಲವ ಅಮ್ಮ ಆಗಿರೋದಕ್ಕೆ ನನ್ನ ತೊಳೆ ಆಗ್ಬಿಟ್ಟು ನನ್ನ ಕೈ ಸಿಕ್ಬಿಟ್ಟಿರ್ ನೀನು ಅರ್ಧ ಹಾಕ್ಬಿಡನು. ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ. ಅಲ್ಲ, ಏನೇ ಹಿಂಗೆ ನಿನ್ ದರ್ಪದ ದೌಲತ್ತು ಯಾರು ಕೊಟ್ಟು ತೋರ್ತಿದ್ದೀನಿ ನೀನು ದರ್ಪ ದೌಲತ್ತ? ನಿನ್ ದರ್ಪ ದೌಲತ್ತು ಬೆಂಕಿ ಇಟ್ಟ ನಿನ್ ಲೋಪರ್ ಮುಂಡೆ, ದರ್ದ್ರ ಮುಂಡೆ, ಹುಷಾರು. ಇನ್ನೊಂದ್ಸತಿ ಅಮ್ಮನ ಸವಾಸಕ್ಕೆ ಹೋದಿಯೇ.
ಅಯ್ಯಯ್ಯ, ಏನೇನು ದೇವಲೋಕದಿಂದ ಉದ್ರಿದ್ಯಾ ನೀನು? ಸಾಪಾಕ್ ತಕ್ಷಣ ಮರುವಾದಿನ ಮಾತಾಡು. ನೀನೇ ನನ್ಗೇನ್ ಹೇಳಿ ನೀನು? ಏನ್ ಹೇಳಿ ನಿನ್ ಬುದ್ಧಿ ಏನು ಅಂತ ನನಗೂ ಗೊತ್ತು ಕತೆ. ಊರೇ ಊರೇ ಹೇಳ್ತದಿನ ಉಟ್ರ ಬಜ್ಜಿ ಅಂತ ನನಗೇನಮ್ಮ ಹೇಳಿ?
ಇಡ್ಕತ್ತಿನ ತಲೆ ಮುಂದಲೇ ಕಂಡಿದೀಯ ಲೋಪರ್ ಮುಂಡೆ ನೀನು. ನನ್ನ ಜೊತೆ ಎಲ್ಲರೂ ಕೂಡ ಮಾತಾಡಂಗ್ ಮಾತಾಡು ನೀನು. ಇಲ್ಲಿ ಸಾಕ್ಬಿಡ್ತೀನಿ ಮರುವದಿಯ. ಏನ್ ಬೊಗಳ್ತಾ ಇದೀನಿ ನೀನು? ಏ ಹುಟ್ಟು ರಬಜಿ ರಬಜಿ ಹೆಂಗ್ ನಿಂತಿದ್ಯಲ್ಲ ನೀನು ಕಣ್ಣೆ. ನನ್ನ ಊರಲ್ಲೆಲ್ಲ ಹೇಳಕ್ ಬಂದಾರಂತೆ ರಬಜಿ ಅಂತ. ಇವಳು ಮಾತ್ರವೇ ಮಳ್ಳಿ ಹೆಂಗ್ ಇತ್ಕೊಂಡು ಮನೆ ಮಾಡ್ತಾಳೆ ಇವಳು. ನಾನು ಬಾಯಿ ಮಾಡ್ಕೊಂಡು ಬಾಯಿ ನೋಡ್ತಾ ನಮ್ಮ ಊರಲ್ಲೆಲ್ಲ ಇವಳು ಮಳ್ಳಿ ಮಳ್ಳಿ ಹಂಗೆ ಮಳ್ಳಿ ಆಟ ಆಡ್ತಾಳೆ ಇವಳು. ಮಳ್ಳಿ ಆಟವ ನೀನು ಮಳ್ಳು ಬಾಯಲ್ಲಿ ಮುನ್ನಾಕ, ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಅಂದರು, ನಿನ್ ಮಾನಕ್ಕಿಷ್ಟು ಬೆಂಕಿ ಅಂದರು. ನಾಯ್ತು ಬುದ್ಧಿ ಕಲಿ. ಬಕ ಬಾ ಬಾ ಬಾ. ಅವಳು ಕುಟ್ಟೇನ್ ಮಾತು? ಹಾ, ಅವಳು ಕುಟ್ಟು ಮಾತಾಡ ನಮಗೆ ಮಾನ ಮರೋದಿರಕ್ಕಿಲ್ಲ. ಬಾ ಮಾತಾಡ್ಬೇಡ ಬಾ. ಅವಳು ಕುಟೆ ಅವಳು ಕುಟ್ಟೆ ಏನು ಅದ ಲೆಕ್ಕಾಚಾರ ಇರೋರು ಕುಟ್ಟಾರು ಮಾತಾಡ್ರು ಅಂತಾರೆ ಲೆಕ್ಕ.
ಅಯ್ಯೋ ಅಯ್ಯೋ, ನನ್ ಲೆಕ್ಕಾಚಾರ ಇಲ್ಲ ಕಣೆ ನನ್ಗೆ, ನಿನ್ನಗ್ ಲೆಕ್ಕಾಚಾರ ಅದೇ. ಅದಕ್ಕೆ ಮನೇಲಿ ನಡೆಯೋ ವಿಚಾರ ತಗೊಂಡೋ ತಗೊಂಡೋಗಿ ಹೇಳೋದ್ ನೀನು. ಕುತ್ಕಡೆ ಬಾಯಿ ಮುಚ್ಕೊಂಡು.
ಯಾಕನವ ಅದೇನಾಗ ಮಾತಾಡಿಯವ ಅಮ್ಮನ್ಗೆ ಅವಳು ಇವಳು ಅಂತವ? ಅತ್ತೆನೋ ಗೌರವ ಇಲ್ವಾ?
ಕೊಡ್ತಾರೆ ಅವಳಿಗೆ ಬೇರೆ ಗೌರವವ. ಮನೆ ವಿಚಾರ ತಗೊಂಡೋಗಿ ಹೇಳ್ತಾಳಲ್ಲ ಇವಳು, ಕೊಡ್ಬೇಡ ಗೌರವವ. ಹಾ, ಕೊಡ್ತಾರೆ ಕೊಡ್ತಾರೆ ಅವಳಿಗೆ. ನಾನು ಮನೆ ಒಳಗೆ ನಾನು ಒಂದ್ ಲೋಟ ನೀರು ಕೊಡಕ್ಕೆ ಅದೇನ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ.
ಅಯ್ಯೋ ಒಣೆ ಒಣೆ ನೀನು ಕೊಡೋದು ಬೇಡ ಒಣೆ. ನಿನ್ ತಕ್ಕ ಯಾರು ದಮ್ಮ ದತ್ತ ಅನ್ಕ ಬಂದಿರೋರು ಹೋಗು.
ಅಲಕನ್ ಗಂಗೆ ಅದೇನ್ ಗಂಗೆ ಹಂಗೆ ನೀನ್ ಮಾತಾಡ್ತಾರ ಮಾತ್ಕೊಂಡು ನೀನು? ಹಾ, ಏನ್ ಯಾಕೆ ನೀನ್ ಹಂಗಂದಿಯ ನೀನು? ಏನ್ ಹಂಗಂದಿಯ ನೀನು? ಏ, ನೀನ್ ಕುತ್ಕಡೆ ಮುಚ್ಕೊಂಡು ಕುತ್ಕಡೆ ಎಂ ಡಿ ಸರ್ ಕೊಟ್ಟು ಓಡೋದೋಳೆ ಕುತ್ಕೋ. ನೀನ್ ಸತ್ವಂತ ಮಾತಾಡ್ಬೇಡ ನೀನು. ಸತ್ವಂತ ಏನು ಒಳ್ಳೆಯವರು ಏನು ಒಳ್ಳೆಯವಳಂಗ ಆಡ್ಬೇಡ ನೀನು. ನೀನ್ ಬಣ್ಣ ನನ್ ಕಂಡೀನಿ. ಕುತ್ಕಡೆ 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 ಸಾಕು. ಯಾವಾಗ ಮಾತಾಡು ನೀನು? ಯಾರಿಗ್ ಮಾತಾಡೋ ಮಾತಾಡಿ ನೀನು? ಯಾವಾಗ ಮಾತಾಡು? ಪರವಾಗಿಲ್ವಲ್ಲ, ಸುಮಾರಾಗಿ ಮಾತಾಡೋದ್ ಕಲ್ತಿದ್ದಿ ನೀನು. ಹಾ, ಸುಮಾರಾಗೆ ಮಾತಾಡೋದ್ ಕಲ್ತಿದ್ದಿ ನೋಡು. ಎಷ್ಟ್ರ ಮಟ್ಟಕ್ಕೆ ಮಾತಾಡೋದ್ ಕಲ್ತಿದಿ ಅಂತವ. ಹಸಿರ್ ಕಡೆನು ನಾನು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ? ಸಾಯ್ಲಿ ಅಂತ ಆಡ್ತಾ ಇದ್ದೀರಾ?
ಸಾಯ್ಸ ಬುದ್ಧಿ ಕಲ್ತಿರೋಳು ನೀನು ಕಣ್ಣೆ. ಯಾಕೆ ನಿಮ್ಮ ಮೌಚಾಡಿ ಕೊಟ್ಲಾ? ಹಂಗೆ ಮಾಡು ಹಿಂಗೆ ಮಾಡು ಅಂತವ, ಇಟ್ಟಿಕ್ ಬೇಡ ನಿಮ್ಮ ಅತ್ತೆಗೆ ಅಂತವ. ಅವಳು ಇಬ್ಬರು ಸೊಸೆ ತಂದಳಲ್ಲ, ಅವ್ರು ಹಂಗೆ ಮಾಡಿದ್ರೆ ಆ ಕೆಲ್ಸವ ಬಾಡ ಉಸ್ಕೊಂಡ್ ತಿನ್ನ ಕೇಳಿತ ನಿಮಗೆ? ಬರ ಬಂದಿತ್ತ? ಬಾಡ ಉಸ್ಕೊಂಡ್ ತಿನ್ಬೇಕಾಗಿತ್ತಲ್ಲ ನೀವು ಅವನು ಮಗಳುವೆ. ಬಾರ ಬಂದಿತ್ತ ನಿಮ್ಮ ಅವ್ವ? ಬಾರ್ಕಂಡಂಗೆ ಬಂದಿದ್ಲ, ಬಾರ್ಕಂಡಂಗೆ ಬಂದಿದ್ಲ ಹೇಳು. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ, ನಿಮ್ಮ ಮಾನಕ್ಕೆ ಬೆಂಕಿ ಇಕ್ಕ.
ನಮ್ಮನೆ ವಿಷಯ ಕಟ್ಕೊಂಡು ನಿನ್ಗೇನಮ್ಮ? ನಮ್ಮನೆ ಸಾವಿರ ಇರ್ತವೆ, ಕಷ್ಟ ಸುಖ ನಾವ ಅನ್ಭವಿಸ್ಕೊತಿ. ನೀನ್ ಅವಳು ಕೇಳಕ್ಕೆ ನೀನು?
ಅಯ್ಯೋ ಲೋಪರ್ ಮುಂಡೆ, ಯಾರ್ಗಂಗಂತ ಇದ್ದೀನಿ ನೀನು? ಯಾರ್ಗಂಗಂತ ಇದ್ದಿ? ಯಾರ್ ಯಾರ್ಗಂಗಂತ ಇದ್ದಿ? ಯಾರ್ಗಂಗಂತ ಇದ್ದಿ?
ಅಯ್ಯೋ ಅಯ್ಯೋ, ತಲೆ ಬಿಡಮ್ಮ. ಅದಕ್ಕೆ ಅದಕ್ಕಮ್ಮ ಅದಕ್ಕೆ ಅಮ್ಮ ಅಮ್ಮ ಬಿಡಮ್ಮ ಕತ್ತ ಅಮ್ಮ.
ಬಗ್ಲಿನೇ ಬಗ್ಲಿನೇ ನಾನು ಸುದ್ದಿ ಬಂದಿದೆ. ಬಂದ್ಯಾ ಬಂದ್ಯಾ ಹೇಳು, ನುಲ್ಚು ಬಿಡ್ತೀನಿ ಕತ್ತೆ ಹಿಡ್ಕೊಂಡು. ಬಂದಿ ನಾನು ಸುದ್ದಿಗೆಲ್ಲ ಓಪನ್ ಮುಂಡೆ ನೀನು? ಹಾ ಮಾತಾಡಿ ಯಾವ ಅಮ್ಮನ ಸುದ್ದಿ ಬಂದ್ಯಾ? ಓದಿನೇ ಕೇಳಷ್ಟು ದಾಕ್ಸತ್ತದೆ ಕಣ್ಣೆ. ನಮ್ಮ ಅಕ್ಕ ನನ್ನ ತಂಗಿ ಕಣ್ಣೆ ಅವಳು. ಆ ನಮ್ಮ ಅಕ್ಕ ತಂಗಿರಂಗೆ ಕಣ್ಣೆ ನಾನು ಕೇಳ್ತೀನಿ ಕಣ್ಣೆ. ನೀನು ಯಾವ ಪ್ರಶ್ನೆ ಮಾಡಕ್ಕೆ ಇಟ್ಲಿ ಗಂಟ ನಮ್ನ ಯಾರು ನೀವು ಯಾರು ಅಂತ ಕೇಳೋ ರೀತಿ ನೀನು ಕೇಳ್ತಿದ್ದೀನಿ. ನಮ್ಮ ಅಕ್ಕ ತಂಗಿಯರ್ ಕಣ್ಣೆ, ನಮ್ಮ ಅಕ್ಕ ತಂಗಿಯರು ಲೋಪರ್ ಮುಂಡೆ. ಏಯ್ ಬಿಡ್ಲ ನಿಂಗೆ ಬಿಡ್ಲ ಅವಳ ಅವಳು ಅವಳ ಕಿಟ್ಕೊಂಡು ಬಿಡು. ನಿರಕ ಸುಮ್ಮನಿರಕ ಅದೇನು ಮಾಡಲ್ಲ ನಾನು ನೋಡ್ತೀನಿ. ಅದೇನು ಹೊರ್ಕತ್ತಾಳ ಬಾಳವೆ ಬಾಳ್ ಬಾಳಿ ಎರ್ಕತ್ತಾಳ ಅದೇನು ಕೇಳ್ತೀನಿ ತಾಡು. ಬಾರ್ ಬಾರಿ ಬಾರ್ ಬಾರಿ ಎರ್ಕತ್ತಾಳ ಅದೇನು ಕೇಳ್ತೀನಿ ತಾಡಿಕ. ಅದೇನೋ ನಿನ್ ಸಮಸ್ಯೆ ಅಂತವ. ಲೋಪರ್ ಮುಂಡೆ ಏನ ಕಿತ್ತೋದ್ ಮುಂಡೆ ಏನ ಏನೋ ಕಡೆ ಬಾಳ ಹೊರ್ಕತ್ತಾವಳೆ.
ಬಿಡಮ್ಮ,
ನಿಂತ್ಕೊ ಮಾಡ್ಕೊಟ್ಟ ನಿನ್ಗೆ ಲೋಪರ್ ಮುಂಡೆ. ಯಾರು ಇವಳಿಗೆ ಹೇಳ್ಬೇಕು, ನಾನು ಉತ್ತರ ಕೊಡ್ಬೇಕು. ಬೋದವಳೆ ಇಲ್ಲಿ ನೋಡಕ ನೋಡು, ನಿಮ್ಗೆ ಹೆಂಗ್ ಬಾಯ್ ಕೊಟ್ಟಳು. ಹೆಣ್ಣುವೆ ಮೊಳ್ ಮೊಳ್ಳಿ ಹೆಂಗಿದ್ಲು ನೋಡವ್ವ, ಈ ಅಪಾಟಿ ಮಾತಾಡೋಳು. ಪರವಾಗಿಲ್ಲ ಕಂದ್ಬಿಡು, ಸುಮಾರಾಗಿ ಬಾಯ್ ಕಡಿಸ್ತಾಳೆ ಕತೆ ಇವಳುವೆ. ಸುಮಾರಾಗಿ ಬಾಯ್ ಕಡಿಸ್ತಾಳೆ, ಸುಮಾರಾಗಿ ಬಾಯ್ ಕಡಿಸ್ತಾಳೆ ಕಂದ್ಬಿಡು ಇವಳುವೆ. ಪರವಾಗಿಲ್ಲ, ಸುಮಾರಾಗಿ ಅವಳೆ ಕಣ. ಬಾಯ್ ಕಡಿಸ್ತಾನೆ. ಯಾರು ಕಮ್ಮಿ ಆಗಿದ್ದಾಳು ಅವು ನಂಗೆ? ಅವ್ವ ಅವ್ವ ಊರು ರೋಸಿ ಅಲ್ವಾ, ಹಂಗೆ ನಿಂತ್ಕೊತಾಳೆ ಇವಳು ಕಣಾಕು. ಏ ಸಾವಿತ್ರಕ್ಕ, ನನ್ನ ಮಾತ ಕೇಳು. ನೀನು ಎಲ್ಲೂ ಹೋಗಕ್ ಕುಡ್ದು ಯಾಕೆ ಸತ್ಯ ನೀನು? ಇಂಥರ್ ಮುಂದ್ಗಡೆ ಸತ್ರ ತರ್ಗಸ್ಕೊಂಡರ್ಕ ನನ್ಗೆ ಗೊತ್ತಿಲ್ಲ, ಅದು ಯಾಕೆ ಹೋದ್ಲು ಹೆಂಗೆ ಗೊತ್ತು ನನಗೆ ಅಂತಾರೆ. ಇವ್ ಹಿಂಗೆ ಸತ್ತಾಗ್ಬಿಟ್ಟಿದ್ರೆ ಏನು ಸಾಧಿಸ್ದಾಗೈತಿತ್ತು? ಏ ನೀನು ಅವೆಲ್ಲ ಮುನ್ಸ್ಕಾಕಲ್ದನಿಯ ಇರು. ಈ ಕಿತ್ತೋದ್ಲ ಹುಡುಗಿರ್ಗೆ ಎದ್ರಕೊಂಡು ನೀನು ಸತ್ಯ? ಅದೇ ನಾನೇ ಬರ ಬಂದಿದ್ದು ನಿನ್ ಸಾಯ ಅಂತದು. ಇಂಥವ್ರಿಗೆಲ್ಲ ಎದ್ರಕೊಂಡು ಸತ್ತು ಬಿಟ್ರೆ ಮುಗ್ದೋಯ್ತು ಕತೆ. ತಲೆಗೆಡ್ಸ್ಕೊಬೇಡ, ಸುಮ್ಮನಿರು ನೀನು. ನನ್ನ ಮಾತು ಕೇಳು ನೀನು. ಇಂಥವ್ರಿಗೆಲ್ಲ ಎದ್ರಕೊಂಡು ಕುತ್ಕೊಂಡ್ರೆ ಆಯ್ಕಿಲ್ಲ ಮೇಲೆ. ಆಯ್ತಕ್ಕ, ನನ್ನ ಮಾತ ಕೇಳು ನೀನು. ಎಲ್ಲೂ ಕಡ್ದೋಬೇಡ, ಯಾತಕ್ಕೂ ಹೋಗೋದು ಬೇಡ. ಕಂಬ್ಲಿಗೆ ನೋಡ್ಕೊತೀನಿ ಅಂತ ಅಳ್ತಾನೆ. ಸುಮ್ಮನಿರು ಕಂಬ್ಲಿ ಮನೆ ನೀನು ಇರಕ ನೋಡು. ಆದ್ರೆ ಅಲ್ಲೂ ಉಣ್ಣು ಇಲ್ಲೂ ಉಣ್ಕೊಂಡು ಬಾ. ಏನು ಬೇಕಾದಂಗೆ ನಾಷ್ಟ ಮಾಡ್ತಾರೆ, ಊಟ ಮಾಡ್ತಾರೆ, ಮೂರೊತ್ತು ಉಣ್ಣು. ಬೇಡ ಅಂತ ಹೇಳಿದಾರೆ ನಿನಗೆ. ಕಂಬ್ಲಿ ಕೆಲಸ ಗಿಲ್ಸಕ್ಕೆ ಹೋದಾಗ ಊಟ ನಾಷ್ಟ ಪಾಷ್ಟ ಆಗಿದ್ರೆ ನಮ್ಮನ್ನು ಮಾಡ್ಕೋ. ಹೆಂಗ ಕಾಲ ಕೇಳ್ಕೊಂಡು ಹೋಗ್ಬಾ. ಯಾಕೆ ತಲೆ ಕೆಡ್ಸ್ಕೊಂಡಿದ್ದೀನಿ? ಅಷ್ಟಕ್ಕೆಲ್ಲ ಎದ್ರಕೊಂಡು ಕುತ್ಕೊಬಿಟ್ರೆ ಆಯ್ತು. ಜೀವನ ಭಾಳ ಕಷ್ಟ ಕನಕ. ಇಂಥವ್ರಿಗೆ ಎದ್ರಕೊಂಡು ಹೋಗಿ ಸಾಯಕ್ಕೆ ಹೋಗಿದ್ದೀನಿ ನೋಡು, ಎಂತ ದಡ್ಡಿ ನೀನು ಅಂತವ. ಸತ್ರೇನಕ ಏನು ಬಂದು ಪಾಪ ಎಲ್ಲ ಸ್ವಲ್ಪ ಬಾಯ್ ಬಡ್ಕೊಂಡು ಸುಟ್ಟಾಕ್ಬಿಟ್ಟು ಹೋಯ್ತಾರೆ. ಅದು ಬಿಟ್ರೆ ಇನ್ನೇನು ಮಾಡೋರು? ಎಡಂತರದಲ್ಲಿ ನಿನ್ಗೆ ಇವೆಲ್ಲ ಬೇಕಾ? ಎಡಂತರ ಸಾವು. ಸುಮ್ಮನಿರು. ಆ ಭಗವಂತ ಜೀವ ಕೊಟ್ಟನೆ, ಯಾವಾಗ ಕರ್ಕತಾನೆ ಅಲ್ಲಿ ಗಂಟೆ ಇರೋದು, ಆಮೇಲೆ ನೋಡ್ಕೊಳ್ಳೋದು. ಅದಕ್ಕೆ ತಲೆಗೆಡ್ಸ್ಕೋಬೇಕು ನೀನು? ಯಾವುದೇ ಕಾರಣಕ್ಕೂ ಸಾಯ್ತೀನಿ ಗೀತೀನಿ ಅಂತ ಬಂದ್ರೆ ಇದು ಮಾಡ್ಬೇಡ ಕನಕ ನೀನು ನಿಜವಾಗ್ಲೂ. ಥೂ, ಏಯ್, ನನಗದು ಭಾಳ ಬೇಜಾರಾಗೋಯ್ತು. ನಿನ್ನ ಏನೋ ಧೈರ್ಯಗತಿ ಅನ್ಕೊಂಡಿದ್ದೆ ನಿನ್ನ ಕನಕ. ನೀನು ಈ ಥರ ಎದುರ್ಕತ್ತೀಯೇ ಅನ್ಕೊಂಡು ನಮ್ಗೆ ಗೊತ್ತಿತ್ತಿಲ್ಲ. ಅಯ್ಯೋ ತಾಯಕ್ಕ, ತಾಯಕ್ಕ, ನಿಜವಾಗ್ಲೂ ನನಗೆ ಯಾವ ಥರ ಮನಸ್ಸು ನೋವು ಆಯ್ತದೆ ಗೊತ್ತಕ್ಕ? ಯಾವ ಥರ ಮನಸ್ಸು ನೋವು ಆಯ್ತದೆ ಗೊತ್ತಾ? ಹೊಟ್ಟೆ ಉರಿದು ಬೆಂಕಿ ಆಯ್ತದಲ್ಲಕ್ಕ. ಅಷ್ಟೆಲ್ಲ ಮಾಡಿದ್ರು ನಾನು ಅರ್ಥ ಮಾಡ್ಕೊಳ್ದೆ ಇದನ್ನ ಈ ಥರ ಇದು ಮಾಡ್ತಾಳಲ್ಲಕ್ಕ. ಮೊದ್ಲು ಅಳೋದು ನೀನು ಸಾಕ ನೀನು. ಯಾಕತ್ತೀಯ ನೀನು? ಅಳಬೇಕಾಗಿರೋಳು ಅವಳು, ನೀನು ಯಾಕತ್ತೀಯ ನೀನು? ಅಳೋದು ಬೇಡ, ಕರೆಯೋದು ಬೇಡ. ನನ್ನ ಮಾತ ಕೇಳು ನೀನು. ಸುಮ್ಮನೆ ಇರೋದು ಕಲಿ ನೀನು. ಸುಮ್ಮನೆ ಬಾಯಿ ಮುಚ್ಕೊಂಡು ಇರಕ ನೀನು. ಯಾಕೆ ತಲೆಗೆಡ್ಸ್ಕೊಂಡೀಯ ನೀನು? ಜಾಸ್ತಿ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಸುಮ್ಮನಿರೋದು ಏನಾದ್ರು ಆಗಲಿ, ಸುಮ್ಮನಿರೋದು ಏನು ಮಾಡೋದು ಮಾಡಿ. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಇರು ನೀನು. ಯಾಕೆ ಯತ್ನೆ ಮಾಡಿ ನೀನು? ನಾವೆಲ್ಲ ಇಲ್ವಾ? ಏನು ಸದೋಗ್ಬಿಟ್ಟಿದಾವ ನಾವೆಲ್ಲವ ನಿನ್ನ ಪಾಲ್ಗೆ? ಸುಮ್ಮನಿರು ನೀನು, ಆರಾಮಾಗಿರು. ಅದು ಹೆಂಗೆ ಹೆಂಗೆ ಕಲಿಸ್ಬೇಕು ಬುದ್ಧಿ ಅಂತ ನಂಗೆ ಗೊತ್ತು, ಕಲಿಸ್ತೀನಿ, ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.